ಆ, ನಮಸ್ತೆ. Kalyana Krushi ಯೂಟ್ಯೂಬ್ ಚಾನೆಲ್ ವತಿಯಿಂದ ಈ ಒಂದು ಚೆಂಡು ಹೂವು ಬೆಳೆಗಳ ಬಗ್ಗೆ ಮಾಹಿತಿಯನ್ನು ಹಂಚಿಕೊಳ್ಳಿದ್ದೇನೆ. ಅದು ವಿಶೇಷವಾಗಿ ಇಳಕಲ್ಗಡ ಭಾಗದಲ್ಲಿ ಆ, Krishnarjuna nursery hi tech Krishnarjuna nursery hi tech nursery ವತಿಯಿಂದ ಪ್ರತಿ ವರ್ಷ ಕೂಡ ಚೆಂಡು ಹೂ ಬೆಳೆಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಡ್ತೀವಿ. ಅದರ ಜೊತೆಗೆ ಯಾವ್ಯಾವ ಟೈಮ್ನಲ್ಲಿ ಚೆಂಡು ಹೂ ಸಸಿಗಳನ್ನು ಬೆಳಿಬೇಕು ಅನ್ನೋದು ನಾವು ಮಾಹಿತಿಯನ್ನು ಹಂಚ್ಕೊಳ್ತಾ ಇರ್ತೀವಿ. ಅದರ ಜೊತೆಗೆ ನಮ್ಮ ಕೃಷ್ಣಾರ್ಜುನ ನರ್ಸರಿ ಹೈಟೆಕ್ ನರ್ಸರಿ ವತಿಯಿಂದ ಆ, ಪ್ರತಿ ವರ್ಷ ಚೆಂಡು ಬಗ್ಗೆ ಒಂದು ಅಥವಾ ಎರಡು ವಿಡಿಯೋ ಮುಖಾಂತರ ನಿಮಗೆ ಆ, ಸಾಮಾಜಿಕ ಜಾಲತಾಣದ ಮತ್ತು ಯೂಟ್ಯೂಬ್ ಚಾನಲ್ ಮುಖಾಂತರ ಹೇಳ್ತೀನಿ. ಆದರೆ Kalyana Krushi ಯೂಟ್ಯೂಬ್ ಚಾನಲ್ ಹೊಸ ಚಾನಲ್ ಮಾಡಿದ್ದೀವಿ. ಅದು ನಮ್ಮ ಸ್ಥಳೀಯ ಚಾನಲ್ ಆಗಿರೋದ್ರಿಂದ ಇದನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಈ ಈ ಒಂದು ವಿಡಿಯೋಗೆ ನಿಮ್ಮ ಸಹಾಯ ಸಹಕಾರ ಇರಲಿ ಅಂತಂದೇಳಿ ಇವತ್ತು ಚೆಂಡು ಹೂವು ಈ ನೋಡ್ತಿದ್ದೀರಿ ನನ್ನ ಹಿಂದುಗಡೆ ಎಲ್ಲ ಚೆಂಡು ಹೂ ಬೆಳೆ ಸಟ್ಟ ಅಂದರೆ ಆಯಾ ಹಬ್ಬ ಹರಿದಿನಗಳು ಅಂದರೆ ಋತುಕಾಲಕ್ಕೆ ತಕ್ಕಂತೆ ಆ ಆದಾಯವನ್ನು ಪಡ್ಕೊಳ್ಳಿಕ್ಕೆ ನಾನು ರೈತರಿಗೆ ಹೇಳಲಿಕ್ಕೆ ಬಯಸ್ತೀನಿ. ಅದಕ್ಕೋಸ್ಕರ ಈಗ ನಮಗೆ ದಸರಾ ಮತ್ತು ದೀಪಾವಳಿ ಹಬ್ಬದಲ್ಲಿ ಸಾಕಷ್ಟು ಬೇಡಿಕೆಗಳು ಬರುತ್ತೆ. ಅಂದರೆ ಈ ಗೋವಾ ಇರ್ಬೋದು, ಈ ಕಡೆ ಮಹಾರಾಷ್ಟ್ರ ಇರ್ಬೋದು, ಅಂದರೆ ಈ ಕಡೆ ದೊಡ್ಡ ದೊಡ್ಡ ಮಾರುಕಟ್ಟೆಯಲ್ಲಿ ಕೂಡ ಮಾರಾಟ ಆಗುತ್ತೆ. ಹಾಗಾಗಿ ಮಾರುಕಟ್ಟೆ ವ್ಯವಸ್ಥೆಗಳನ್ನು ತಿಳ್ಕೊಂಡು ಚೆಂಡು ಹೂವನ್ನು ಬೆಳೆಯೋದು ಭಾಳ ಸೂಕ್ತ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಅದರ ಜೊತೆಗೆ ನಾನು ಇವತ್ತು ಸಂಪೂರ್ಣವಾಗಿ ಯಾವ್ಯಾವ ತಳಿಗಳಿದ್ದಾವೆ, ಯಾವ್ಯಾವ ವೆರೈಟಿ, ಅದರ ಬಗ್ಗೆ, ಅದು ಎಷ್ಟು ದಿನಕ್ಕೆ ಹೂಗಳನ್ನು ಬಿಡುತ್ತೆ, ಎಷ್ಟು ದಿನಕ್ಕೆ ನಾಟಿ ಮಾಡಬೇಕು, ಅದು ಯಾವ ಪದ್ಧತಿಯಲ್ಲಿ ಮಾಡಬೇಕು, ಅವರು ಮತ್ತು ಸ್ವತಃ ಚೆಂಡು ಹೂದ ಬಗ್ಗೆನೇ ಸಾಕಷ್ಟು ಮಾಹಿತಿಯನ್ನು ತಿಳ್ಕೊಂಡು ಸಾಕಷ್ಟು ಕಂಪ್ನಿ ಜೊತೆ ಚೆನ್ನಾಗಿ ನೆಟ್ವರ್ಕ್ ಇರೋದ್ರಿಂದ ಹಾಗಾಗಿ ನಮ್ಮ ಮಧುಸೂದನ್ ಸರ್ ಕೂಡ ಇದ್ದಾರೆ. ಅವರು ಚೆಂಡು ಹೂವು ಬೆಳೆಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಹೇಳಲಿಕ್ಕೆ ನಾನು ಅವರಲ್ಲಿ ಮನವಿ ಮಾಡ್ಕೊಂಡಿದ್ದೀನಿ. ಸರ್ ನಮಸ್ತೆ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
Yes sir.
Sir ಏನಿಲ್ಲ, ಈ ವರ್ಷ ಪ್ರತಿ ವರ್ಷನೂ ನೀವು ಚೆಂಡು ಹೂವು ಸಸಿಗಳನ್ನು ರೈತರಿಗೆ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಇರ್ತಕ್ಕಂಥ ರೈತರಿಗೆ ಕೊಡ್ತಾ ಇರ್ತೀರಿ.
ಹ್ಮ್. Yes sir.
ಈ ವರ್ಷ ಈ ಸದ್ಯದಲ್ಲಿ ಯಾವ್ಯಾವ ತಳಿಗಳು ಬಂದಿದ್ದಾವೆ, ಏನಾದರೂ ಹೊಸ ತಳಿಗಳು ಬಂದಿದ್ದಾವೋ ಅಥವಾ ಯಾವ ಟೈಮ್ನಲ್ಲಿ ನಾಟಿ ಮಾಡಬೇಕು, ಅದ್ರ ಬಗ್ಗೆ ಸಂಪೂರ್ಣವಾಗಿ ನಮಗೆ ನಮ್ಮ ಚಾನಲ್ Kalyana Krushi ಯೂಟ್ಯೂಬ್ ಚಾನಲ್ಗೆ ನಿಮ್ಮ ಮಾಹಿತಿಯನ್ನು ನಾವು ತ ಇವತ್ತು ಜನರಿಗೆ ಬಿತ್ತರಿಸ್ಬೇಕಂತಂದೇಳಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ.
ಹ್ಮ್. ಹ್ಮ್.
ತಳಿಗಳ ಬಗ್ಗೆ ಮೊದಲು ನಾವು ಹಂಚ ಅನುಭವಗಳನ್ನು ಹಂಚ್ಕೊಳ್ಳೋಣ ಸರ್.
ಓಕೆ.
ಮೊದಲು ತಳಿಗಳ ಬಗ್ಗೆ ಹೇಳಿ ಸರ್.
ನಮಸ್ಕಾರ ಎಲ್ಲ ವೀಕ್ಷಕರಿಗೆ. ಆ, ನಮ್ಮ ಸೌಭಾಗ್ಯ ನಮ್ಮ ಸುರೇಶ್ ಚೌಡ್ಕಿ ಅವರ ಚಾನೆಲ್ನಲ್ಲಿ ಒಂದು ಅವಕಾಶ ಸಿಕ್ಕಿದೆ ಮಾತಾಡೋದಕ್ಕೆ. ತುಂಬಾ ತುಂಬಾ ಧನ್ಯವಾದಗಳು ನಮ್ಮ ಸುರೇಶ್ ಚೌಡ್ಕಿ ಅವರಿಗೆ.
Thank you sir, thank you.
ಮತ್ತೆ ತುಂಬಾ ರೈತಪರ ರೈತಪರರು ಮತ್ತೆ ತುಂಬಾ ಪ್ರಗತಿಪರ ರೈತರು ಇವರು ನಮ್ಮ ಸುರೇಶ್ ಚೌಡ್ಕಿ ಅವರು. ಇವ್ರನ್ನ ನಾವು ಸುಮಾರು ನಾವು ನರ್ಸರಿ ಇಟ್ಟಾಗಿಂದ ಇವ್ರ ಇವ್ರ ಜೊತೆ ನಾವು ಇವ್ರದ ಮಾರ್ಗದರ್ಶನ ತಗೊಂಡು ಹೋಗ್ತಾ ಇದೀವಿ.
Thank you sir.
ಸುಮಾರು ನಮ್ಗೆ ಏನೇ ಮಾಹಿತಿ ಬೇಕಂದ್ರೂ ಸ್ವಲ್ಪ ಫಸ್ಟ್ ನಮ್ಗೆ ತಲೆಗೆ ಬರೋದೇ ಸುರೇಶ್ ಚೌಡ್ಕಿ ಅವರು. ಆ, ಇಲ್ಲೇ ನಮ್ಮ ಕುದುರೆಮೂರ್ತಿಯಲ್ಲಿ ಇರ್ತಾರೆ ಇವರು. ನಮ್ಮ ನರ್ಸರಿಯಿಂದ ಒಂದು ಐದು ಕಿಲೋಮೀಟ್ರು.
Okay sir.
ಸೊ ತುಂಬಾ ನಮಗೆ ಸಪೋರ್ಟ್ ಆಗಿರ್ತಾರೆ.
Okay, thank you.
ಸೊ ಎಸ್ ಸರ್.
ತಳಿಗಳ ಬಗ್ಗೆ ಮಾಹಿತಿ ಹೇಳಿ ಸರ್ ಇವತ್ತು.
ನೋಡಿ ಸರ್, ಈಗ ನಾರ್ಮಲಿ ಯಾವುದೇ ಮಾರ್ಕೆಟಲ್ಲಿ ಜಾಸ್ತಿ ಟೆನ್ನಿಸ್ ಬಾಲ್ ವೆರೈಟಿಗಳನ್ನ ಜಾಸ್ತಿ ಜನ ಮಾರ್ಕೆಟಲ್ಲಿ ಜಾಸ್ತಿ ಅದಕ್ಕೆ ಬೇಡಿಕೆ ಇರುತ್ತೆ.
ಓಕೆ
ಟೆನ್ನಿಸ್ ಬಾಲ್ ಅಂತಂದ್ರೆ ಬಾಲ್ ವೆರೈಟಿ ಅಂದರೆ ಈಗ ಮಳೆಗಾಲ ಆದ್ರಿಂದ ನಾರ್ಮಲ್ ಈ ಥರ ಫ್ಲಾಟ್ ವೆರೈಟಿಗಳಿದ್ರೆ ಏನಾಗ್ತವೆ, ನೀರು ಹಿಡಿತೈತೆ.
ಓಕೆ ಓಕೆ ಚೆಂಡು.
ನೀರು ಹಿಡಿದು ತೂಕ ಜಾಸ್ತಿ ಆಗ್ಬಿಡುತ್ತೆ ಹೂವದಲ್ಲಿ, ಗಿಡ ಬಿದ್ದು ಬಿಡ್ತವೆ. ಸೊ ಟೆನ್ನಿಸ್ ಬಾಲ್ ವೆರೈಟಿಯಲ್ಲಿ ಏನಾಗುತ್ತೆ, ಏಕ್ದಮ್ ಗೋಲ್ ಆಕಾರದಲ್ಲಿ ಇರುತ್ತೆ ಹೂವು. ಗೋಲ್ ಆಕಾರದಲ್ಲಿ ಇರೋದ್ರಿಂದ ನೀರು ಮಳೆ ಎಷ್ಟೇ ಬಿದ್ದರೂ ಕೂಡ ಅಷ್ಟು ನೀರು ಹಿಡ್ಕೊಳ್ಳಲ್ಲ, ನಿಧಾನಕ್ಕೆ ನೀರು ಜಾರಿ ಕೆಳಗೆ ಹೋಗ್ಬಿಡುತ್ತೆ. ಸೊ ಆದ್ರಿಂದ ಜನ ಜಾಸ್ತಿ ಮಾರ್ಕೆಟಲ್ಲಿ ಬಾಲ್ ವೆರೈಟಿ ಇರುವಂಥ ಸಸಿಗಳಿಗೆ, ಹೂಗಳಿಗೆ ಜಾಸ್ತಿ ಬೇಡಿಕೆ ಇರುತ್ತೆ. ಸೊ ಆದಷ್ಟು ನಾನು ನಮ್ಮ ನರ್ಸರಿಯಲ್ಲಿ ನೋಡ್ಬೋದು, ಎಲ್ಲ ಬಾಲ್ ವೆರೈಟಿ ಸಸಿಗಳನ್ನೇ ಹಾಕಿದ್ದೀನಿ ನಾನು.
ಓಕೆ
ಸುಮಾರು ಕಂಪ್ನಿಗಳಿದ್ದಾವೆ, ಬಟ್ ಒಳ್ಳೆ ಒಳ್ಳೆ ಕಂಪ್ನಿ ಮಾರ್ಕೆಟಲ್ಲಿ ಜಾಸ್ತಿ ಈಗ ನಾವೊಂದು ಮೂರ್ನಾಲ್ಕು ವರ್ಷದಿಂದ ಏನು ಕೊಡ್ತಾ ಇದ್ದೀವಿ, ಯಾವ ತಳಿಗೆ ಜಾಸ್ತಿ ಡಿಮ್ಯಾಂಡ್ ಇದೆ
ಸರ್, ಕೆಲವೊಂದಿಷ್ಟು ಯಾವ ಯಾವ ತಳಿಗಳಂದ್ರೆ ಯಾವ ವೆರೈಟಿ ಇದಾವೆ ಸರ್ ನಿಮ್ಮ ಕಡೆ? ಯಾವ ಎಫ್ ಒನ್ ತಳಿಗಳು ಯಾವ್ಯಾವ ಇದಾವೆ ಸರ್?
ನಮ್ಮ ಹತ್ರ ಈಗ ಎಫ್ ಒನ್ ಹೈಬ್ರಿಡಲ್ಲಿ ನವಮಿ ಅಂತಿದೆ, ನವಮಿ ಸೀಡ್ಸ್ನವ್ರದ್ದು ಎಲ್ಲೋ ಬಾಲ್ ಅಂತ ಒಂದು ವೆರೈಟಿ ಇದೆ, ಆಮೇಲೆ ಎಲ್ಲೋ ಮಾರ್ಬಲ್ ಅಂತಿದೆ, ಆಮೇಲೆ ತೇಜಸ್ವಿ ಸೀಡ್ಸ್ನವ್ರದ್ದಿದೆ, ಫರ್ಮಜನ್ ಇದೆ.
ಓಕೆ ಓಕೆ ಸರ್. ಸರ್ ಇದು ಎಷ್ಟು ದಿನಕ್ಕೆ ನಾಟಿ ಮಾಡ್ಬೇಕು ಸರ್ ಇದು?
ಸರ್ ನಾಟಿ ನೋಡಿ ಸರ್, ನಮ್ಮ ನರ್ಸರಿಯಿಂದ ಸಸಿಗಳು ನಿಮ್ಗೆ ಇಪ್ಪತ್ತೈದರಿಂದ ಮ್ಯಾಕ್ಸಿಮಮ್ ಇಪ್ಪತ್ತೆಂಟು ದಿನ ಅಥವಾ ಮೂವತ್ತು ದಿನ. ಸೊ ವಾತಾವರಣದ ಮೇಲೆ ಹೋಗುತ್ತೆ.
Okay okay
so ವಾತಾವರಣ ಭಾಳ ಬಿಸಿಲಿದ್ರೆ ಒಂದು ಮೂವತ್ತು ದಿನ ಸಸಿ ಆದರೆ ಒಳ್ಳೇದಿಲ್ಲ ಅಂದರೆ ಕರಗಿಬಿಡ್ತವೆ.
okay
ಆಮೇಲೆ ಮಳೆ ವಾತಾವರಣದಲ್ಲಿ ಕೂಡ ಸಸಿಗಳು ಸ್ವಲ್ಪ ಭಾಳ ಕಮ್ಮಿ ದಿನಗಳಿದ್ರೆ ಪಚ ಪಚ ಅಂತವೆ.
okay
so ಅದಕ್ಕೆ ಸ್ವಲ್ಪ ಸದೃಢವಾದಂಥ ಸ್ಟೆಮ್ ಇರಬೇಕು. ಅದಾದಮೇಲೆ ರೂಟ್ ಚೆನ್ನಾಗಿ ಕಟ್ಟಿದ್ರೆ ಏನಾಗುತ್ತೆ, ಬಗರಿ ಕುತ್ಕೊಂಡಂಗೆ ಕುತ್ಕೊಳ್ತವೆ.
okay
ಇಲ್ಲಾಂದ್ರೆ ಸಸಿ ಇಪ್ಪತ್ತೆರಡು ದಿನ ಇಪ್ಪತ್ತ್ಮೂರು ದಿನ ಸಸಿ ಹಚ್ಚಿದ್ರೆ ಏನಾಗುತ್ತೆ, ತಡೆಯಲ್ಲ, ಬೆಳವಣಿಗೆ ಆಗಲ್ಲ.
ಅಂದರೆ ಬೆಳವಣಿಗೆ ಚೆನ್ನಾಗಿ ಬಂದಿರಲ್ಲ, ಒಂದು ಅಟ್ಲೀಸ್ಟ್ ಇಪ್ಪತ್ತೆಂಟು ಮೂವತ್ತು ದಿನದ ಸಸ್ಯ ಆದರೆ ಒಳ್ಳೆಯದಂತೀರ.
ಇದ್ರೆ ಒಳ್ಳೇದು. ಸ್ವಲ್ಪ ಬಳ್ಳು ಕಾಣ್ತದೆ ಸರ್. ಹ್ಞೂ
ಓಕೆ ಸರ್, ಮತ್ತು ಅದ್ರ ಜೊತೆಗೆ ಮತ್ತೆ ಬೇರೆ ಬೇರೆ ಯಾವ ವೆರೈಟಿ ಇದಾವೆ ಸರ್ ನಿಮ್ಮಲ್ಲಿ?
ಹೇಳಿ ಸರ್. ಸರ್ ನನ್ನ ಹತ್ರ ನೋಡಿ ನಾರ್ಮಲ್ ಸಸಿಗಳು ಏನು ಮೂರು ಮೂರುವರೆ ನಾಲ್ಕು ಅಡಿ ಬರುವಂಥ ಸಸಿಗಳು ಇದ್ದಾವೆ. ಆಮೇಲೆ ಗಿಡ ತಳಿಗಳು ಇದ್ದಾವೆ. ಈಗ ಸುಮಾರು ಕಡೆ ಜಾಸ್ತಿ ಮಳೆ ಇರುತ್ತೆ, ಅಂತ ಕಡೆ ಏನಾಗುತ್ತೆ, ದೊಡ್ಡ ದೊಡ್ಡ ಗಿಡಗಳಾದ್ರೆ ಏನಾಗುತ್ತೆ, ಬಿದ್ದುಬಿಡ್ತವೆ.
ಓಕೆ,
ಹೂ ಹೂ ಬಾರಕ್ಕೆ ಗಿಡ ಬಾ ವಾಲ್ ವಾಲ್ ಬಿಡುತ್ತೆ.
ಅಂದರೆ ಟೊಂಗೆ ಟೊಂಗೆಗಳು ಕಟ್ಟಾಗಿ ಬ ನೀರು ಹಿಡಿದು ಇವು ಮುರಿತಾವ ಅಂತ ಹೇಳ್ತೀರಾ?
ಎಸ್, ಇಲ್ಲ, ಹೂವಿನ ಹೂವಲ್ಲಿ ನೀರು ತುಂಬಿಕೊಂಡು ಹೂವು ಜಾಸ್ತಿ ತೂಕ ಹಾಕ್ಬಿಟ್ಟು ಭಾರ ಜಾಸ್ತಿಯಾಗಿ ಗಿಡಗಳು ವಾಲ್ ಬಿಡ್ತವೆ.
ಭಾರಕ್ಕೆ. ಅದೇ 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 ಭಾರ ಜಾಸ್ತಿ ಆಗಿ.
ಸೊ ಅದರಿಂದ ಶಾರ್ಟ್ ತಳಿಗಳು ಎರಡು ಅಡಿ ಎರಡೂವರೆ ಅಡಿ ಮ್ಯಾಕ್ಸಿಮಮ್ ಎರಡೂವರೆ ಅಡಿ ಬರುವಂಥ
ಓಕೆ ಸರ್, ಅಂದರೆ ಹಾಡು ಭಾಷೆಯಲ್ಲಿ ಹೇಳ್ಬೇಕಂದ್ರೆ ರೈತ ಬಾಂಧವರೇ, ಶಾರ್ಟ್ ತಳಿ ಅಂದರೆ ಗಿಡ್ಡ ವೆರೈಟಿ, ಅಂದರೆ ಗಿಡ್ಡ ತಳಿ.
ಗಿಡ ತಳಿ
ನಮ್ಮ ಹಾಡು ಭಾಷೆ ಯಾಕೆ ನಾವು ಹಾಡು ಪದಗಳನ್ನೇ ಈ ವಿಡಿಯೋದಲ್ಲಿ ಬಳಸ್ತೀನಿ ಅಂತಂದರೆ ರೈತರಿಗೆ ಮನದಟ್ಟಾಗಲಿ.
ಎಲ್ಲರಿಗೂ ಅರ್ಥ ಆಗ್ತದೆ.
ಯಾಕೆಂದರೆ ಕೆಲವೊಬ್ಬ ರೈತರು ಕನ್ಫ್ಯೂಷನಲ್ಲಿ ಆಗಿಬಿಡ್ತಾರೆ.
ಹ್ಮ್
ಸ್ಮಾಲ್ ಸ್ಮಾಲ್ ವೆರೈಟಿ ಅದು ಏನೋ ಒಂದು ಇಂಗ್ಲೀಷ್ ಪದ ಬಳಸಿದಾಗ ನಮಗೆ ರೈತರಿಗೆ ಮನ ಮುಟ್ಟುವಂಗೆ ಮಾತಾಡ್ಬೇಕಂತಂದ್ರೆ ಗಿಡ್ಡ ವೆರೈಟಿ.
ಕರೆಕ್ಟ್ ಕರೆಕ್ಟ್
ನಮ್ಮ ಹಾಡು ಭಾಷೆ ಇದು, ನಮ್ಮ ಕಲ್ಯಾಣ ಕರ್ನಾಟಕದ ಹಾಡು ಭಾಷೆಯಲ್ಲಿ ಗಿಡ್ಡ ವೆರೈಟಿ ಅಂತ ಕರಿತೀವಿ.
ಗಿಡ ತಳಿ. ಎಸ್ ಎಸ್
ಅದು ಏನಾಗುತ್ತೆ, ಆ ಟೊಂಗೆಗಳು ಬಾಗಂಗಿಲ್ಲ, ಮುರಿಯಂಗಿಲ್ಲ. ಅದಕ್ಕೋಸ್ಕರ ಇಂಥ ಗಿಡ್ಡ ವೆರೈಟಿಗಳು ಕೂಡ ಇಲ್ಲಿ ನಮ್ಮ ಕೃಷ್ಣಾರ್ಜುನ ಹೈಟೆಕ್ ನರ್ಸರಿಯಲ್ಲಿ ಕೂಡ ಲಭ್ಯವಿದ್ದಾವೆ. ಅದರ ಜೊತೆಗೆ ಇನ್ನು ನಾವು ಯಾಕೆ ಈಗ ನೆಕ್ಸ್ಟ್ ಬರೋದು ಏನಂತಂದರೆ ನಾಟಿ ವಿಧಾನ. ನಾಟಿ ವಿಧಾನ ಯಾವ ಟೈಮ್ನಾಗ ಮಾಡೋಕು ಕಂಡ ಈಗ ನಮ್ಮ ಬನ್ನಿ ಹಬ್ಬ ಅಂತ ಬರುತ್ತೆ, ದಸರಾ, ಅದರ ಜೊತೆಗೆ ದೀಪಾವಳಿ ಅಂತ ಬರುತ್ತೆ. ಇವೆರಡು ಹಬ್ಬ ಮಾತ್ರ ನಮ್ಮ ಭಾಗದಲ್ಲಿ ಅತಿ ಹೆಚ್ಚು ಹೂವು ಸೇಲ್ ಆಗತಕ್ಕಂಥ ದಿನಗಳು ಸರ್, ಯಾ ಎಷ್ಟು ದಿನದಲ್ಲಿ ನಾಟಿ ಮಾಡ್ಬೇಕು ಸರ್? ಅಲ್ಲಿಂದ ಎಷ್ಟು ದಿನಕ್ಕೆ ಕಟಾವಿಗೆ ಬರುತ್ತೆ ಸರ್?
ಸರ್ ನೋಡ್ರಿ ಸರ್, ಈಗ ವೆರೈಟಿಗಳಲ್ಲಿ ನಲವತ್ತೈದು ದಿನಕ್ಕೆ ಫಸ್ಟ್ ಕಟಿಂಗ್ ಬರುವಂಥವು ಇದಾವೆ ಈಗ.
First cutting ಸರ್ ಒಂದು ಸೆಕೆಂಡ್. ಅದರ ಜೊತೆಗೆ ಪ್ರಥಮದಲ್ಲಿ ನನ್ನ ಅನುಭವದ ಪ್ರಕಾರ ಆ ಸಸಿ ನಾಟಿ ಮಾಡಿದ ಮೇಲೆ ಇಪ್ಪತ್ತೈದರಿಂದ ಮೂವತ್ತು ದಿನಕ್ಕೆ ಒಂದು ಮಗ್ಗು ಬರುತ್ತೆ, ಅದ್ರ ಬಗ್ಗೆ ಹೇಳಿ ಸರ್.
ಮೊಗ್ಗು, ಎಸ್ ಸರ್. ನೋಡ್ರಿ ಸರ್, ಈಗ ಜಾಸ್ತಿ ಈಲ್ಡಿಂಗ್ ಬರಬೇಕು ಅಂತಂದ್ರೆ ಇದೊಂದು ಪ್ರತ್ಯೇಕವಾದ ಒಂದು ಮಾಹಿತಿ ಇದನ್ನ ತಿಳ್ಕೊಳ್ಳಿ.
Okay
ಏನಾಗುತ್ತೆ, ಸಸಿ ನೀವು ನಾಟಿ ಮಾಡಿ ಮಾಡಿದ್ಮೇಲೆ ಒಂದು ಮೂವತ್ತು ಮೂವತ್ತು ದಿನಕ್ಕೆ ಮೊಗ್ಗು ಬರುತ್ತೆ.
okay
ಈ ಮೊಗ್ಗು ಏನಾಗುತ್ತೆ, ಭೂಮಿಯಲ್ಲಿರುವಂಥ ಸಾರಾಂಶವನ್ನು ತಗೊಂಡು ಗಿಡ ಬೆಳೆದಿರುತ್ತೆ, ಮೊಗ್ಗು ಬರುತ್ತೆ.
okay
ನಾವು ಮೊಗ್ಗನ್ನ ನಾವೇನು ಹೇಳ್ತೀವಿ, ಮೊಗ್ಗನ್ನ ಚೂಟ್ಬಿಡಿ ಅಂತ ಹೇಳ್ತೀವಿ. ಫಸ್ಟ್ ಮೊಗ್ಗು ಏನು ಬರುತ್ತೆ, ಮೊಗ್ಗು ಚೂಡಿದ್ರೆ ಏನಾಗುತ್ತೆ, ಮೊಗ್ಗು ಚೂಡದೆ ಹೋದ್ರೆ ಏನಾಗುತ್ತೆ ಅಂದ್ರೆ ಗಿಡ ಬೆಳವಣಿಗೆ ನಿಂತು ಬಿಡುತ್ತೆ.
okay
ಗಿಡ ಏನು ಮಾಡುತ್ತೆ, ಆ ಹೂವನ್ನು ಬೆಳೆಸ್ಕೊಂಡ ಹೋಗ್ಬಿಡುತ್ತೆ, ಗಿಡ ಬೆಳವಣಿಗೆ ಆಗಲ್ಲ.
okay
ಸೊ ಆದ್ರಿಂದ ಫಸ್ಟ್ ಬರುವಂಥ ಮೊಗ್ಗನ್ನ ನಾವು ಚೂಟ್ಬಿಟ್ಟಿವಿ ಅಂತಂದ್ರೆ ಗಿಡ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ.
okay ಅಂದರೆ
ಎಷ್ಟು ಬೆಳವಣಿಗೆ ಆಗುತ್ತೆ ಅಷ್ಟು ಪಕ್ಕಲ್ ಜಾಸ್ತಿ ಹೊಡೆಯುತ್ತೆ, ಈಲ್ಡಿಂಗ್ ಜಾಸ್ತಿ ಆಗುತ್ತೆ,
ಟೊಂಗೆಗಳು ಜಾಸ್ತಿ, ಬ್ರಾಂಚಸ್ಗಳು ಜಾಸ್ತಿ ಬರ್ತವೆ, ಒಳ್ಳೆ ಚೆನ್ನಾಗಿ ಇಳುವರಿ ಬರುತ್ತೆ. ಅದರ ಜೊತೆಗೆ ಅದು ಒಂದೇ ಪ್ರಥಮದಲ್ಲಿ ಹೂವು ಬಂದಿರುತ್ತಲ್ಲ, ಅದು ಏನು ಮಗ್ಗು ಬರುತ್ತೆ, ಆ ಮಗ್ಗನ್ನು ಚೂಟಿದ್ರೆ ನಮಗೆ ಬ್ರಾಂಚಸ್ ಜಾಸ್ತಿ ಬರ್ತವೆ.
ಮೊಗ್ಗು
ಅಂದರೆ ಪಕ್ಲು ಹೊಡಿತೈತೆ ಅಂತ ಹೇಳ್ತೀವಿ ನಾವು ಹಾಡು ಭಾಷೆಯಲ್ಲಿ, ಹಾಡು ಭಾಷೆಯಲ್ಲಿ ಪಕ್ಲು ಹೊಡಿತೈತೆ ಅಂತ ಹೇಳ್ತೀವಿ.
ಜಾಸ್ತಿ ಪಕ್ಕಲ್ ಹೊಡಿತೈತೆ. ಹ್ಮ್
ಅದು ಮಾ ಆ ವಿಧಾನ ಮಾಡೋದು ಭಾಳ ಸೂಕ್ತ. ಅದರ ಬಗ್ಗೆ ಸ್ವಲ್ಪ ರೈತರು ಗಮನ ಹರಿಸ್ಬೇಕು. ಆ ಆ ಒಂದು ಮಗ್ಗನ್ನು ಹರಿದ್ರೆ ಆ ಗಿಡ ಅಲ್ಲೇ ಒಂಥರ ಛತ್ರಿ ಆಕಾರದಲ್ಲಿ ಗ್ರೋತಿಂಗ್ ಬರುತ್ತೆ. ಆ ಗ್ರೋತಿಂಗ್ ಬಂದಾಗ ನಮಗೆ ಒಳ್ಳೆ ಇಳುವರಿ ತಗೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಈ ನಮ್ಮ ಹಬ್ಬ ಹರಿದಿನಗಳಲ್ಲಿ ಸಾಕಷ್ಟು ಬೇಡಿಕೆ ಇರುತ್ತೆ ಸರ್. ಮತ್ತೆ ಏನು ಹೇಳಲಿಕ್ಕೆ ಬಯಸ್ತೀರಾ ಸರ್ ರೈತರಿಗೆ?
ಸೊ ಅದೇ ಸರ್, ಈಗ ಸ್ಟಾರ್ಟಿಂಗಲ್ಲಿ ಮೊಗ್ಗರಿಯೋದು, ಆಮೇಲೆ ಈಗ ನೋಡಿ ವಾತಾವರಣ ನೋಡ್ಕೊಂಡು ನಾವು ಸಸಿ ಹಚ್ಬೇಕ್ರಿ.
Okay okay
ಈಗ ನೋಡ್ರಿ, ಈಗ ಮಳೆಗಾಲ, ಬಿಸಿಲು ಬರೋದೇ ಇಲ್ಲ. ಈಗ ಒಂದು ಆಯ್ತು, ಒಂದು ಹದಿನೈದು ಇಪ್ಪತ್ತು ದಿನ ಬಿಸಿಲೇ ಕಂಡಿಲ್ಲ ನಾವು.
okay
ಈ ಟೈ ಈ ಟೈಮಲ್ಲಿ ಏನಾಗುತ್ತೆ, ಚೆಂಡುವಿನ ಸಸಿ ಜಾಸ್ತಿ ಹೂ ಏನಂತಂದ್ರೆ ಅದು ಭಾಳ ಬಿಸಿಲನ್ನ ಪ್ರೀ ಪ್ರೀತಿಸುವಂಥ ಸಸಿ ಇದು. ಅದು ಚೆನ್ನಾಗಿ ಬಿಸಿಲು ಬಂದರೆ ಬೇಗ ಹೂ ಅರಳುತ್ತೆ.
ಸಸಿ okay
ನೀವು ಬಿಸಿಲಿಲ್ಲ ಟೈಮಲ್ಲಿ ಏನಂದ್ರೆ ಸ್ವಲ್ಪ ನಾವು ಬೇಗನೆ ಸಸಿ ನಾಟಿ ಮಾಡ್ಕೊಳ್ಳೋದು ಒಳ್ಳೇದು.
okay
ಒಂದು ನಲವತ್ತು ದಿನ ಇಟ್ಕೋಬಾರ್ದು ಗ್ಯಾಪಿಂಗ್. ಏನಾದ್ರು ಒಂದು ಎರಡು ತಿಂಗಳು ಅರವತ್ತು ದಿನ ಗ್ಯಾಪಿಂಗ್ ಇಟ್ಕೊಂಡು ನಾವು ಸಸಿ ನಾಟಿ ಮಾಡ್ಕೊಂಡು ಅಂದ್ರೆ ಏನಾಗುತ್ತೆ, ನಿಮಗೆ ಸ್ವಲ್ಪ ಬಿಸಿಲು ಕಮ್ಮಿ ಇರೋದ್ರಿಂದ ಸ್ವಲ್ಪ ಲೇಟ್ ಆದರೂ ಕೂಡ ನಮಗೆ ಟೈಮಿಗೆ ಹೂವು ಸಿಕ್ಬಿಡುತ್ತೆ, ಹಬ್ಬಕ್ಕೆ ಹೂವು ಸಿಗ ಮ್ಯಾಚ್ ಆಗುತ್ತೆ. ಇಲ್ಲಾಂದ್ರೆ ಏನಾಗ್ಬಿಡುತ್ತೆ, ಇನ್ನೂ ನಮ್ದು ಹೂವು ಶುರುವಾಗಿರುತ್ತೆ, ಹಬ್ಬ ಬಂದು ಹೋಗ್ಬಿಡುತ್ತೆ. ಹಂಗೆ ಆಗ್ಬಾರ್ದು.
okay okay thank you sir, thank you. ಇದುವರೆಗೆ ಸಂಪೂರ್ಣವಾಗಿ ಚೆಂಡು ಹೂವು ತಳಿಗಳ ಬಗ್ಗೆ ವೆರೈಟಿ ಯಾವ್ಯಾವ್ದಿದೆ, ಯಾವ ಟೈಮ್ನಲ್ಲಿ ನಾಟಿ ಮಾಡಬೇಕು, ಅದೇ ಸರ್ ನಾಟಿ ಮಾಡಿದ ನಂತರದಲ್ಲಿ ಎಷ್ಟು ದಿನಕ್ಕೆ ಅಂದರೆ ನಲವತ್ತೈದು ದಿನಕ್ಕೆ ಪ್ರಾರಂಭ ಆಗುತ್ತೆ ಅಂತ ಹೇಳಿದ್ರಿ.
ನಾರ್ಮಲಿ ನಲವತ್ತೈದು ದಿನಕ್ಕಾಗತ್ತೆ ನಾರ್ಮಲ್ ವಾತಾವರಣ ಇದ್ದರೆ.
ಓಕೆ
ಮಳೆ ವಾತಾವರಣ, ಮೋಡ ಮುಚ್ಚಿದ ವಾತಾವರಣ ಇದ್ದರೆ ಒಂದು ಹತ್ತು ದಿನ ನೀವು ಮುಂಚೆನೇ ಮಾಡ್ಕೊಳ್ಳೋದು ಒಳ್ಳೇದು, ನಾಟಿ ಮಾಡ್ಕೊಳ್ಳೋದು ಒಳ್ಳೇದು.
ಸರ್, ಸಸ್ ಸಸಿಗಳು ಈಗ ರೈತರು ಎಲ್ಲೇ ಹೋದ ಗುಲ್ಬರ್ಗ ಇರ್ತಾರೆ, ಈ ಕಡೆ ನಮ್ಮ ತುಮಕೂರು ಇರ್ತಾರೆ, ಆ ರೈತರಿಗೆ ಯಾವ ಥರ ಸೇಲ್ ಮಾಡ್ತಾ ಇದ್ದೀರಿ ಸರ್?
ಸರ್ ನಾವು ಆಲ್ ಓವರ್ ಇಂಡಿಯಾ, ನೀವು ಕೇಳ್ರಿ ಎಲ್ಲೇ ಕೇಳ್ರಿ, ನಮ್ಮ ಕೊಪ್ಪಳದಿಂದ ಬಸ್ ಅಥವಾ ಟ್ರೈನ್ ವ್ಯವಸ್ಥೆ ಇರುವಂಥ ಯಾವುದೇ ಊರಿಗೆ ಹೇಳಿ ನಾವು ಸಸಿಗಳನ್ನು ಬಸ್ ಮುಖಾಂತರ ಕಳ್ಸ್ಕೊಡ್ತಾ ಇದೀವಿ, ಪಾರ್ಸಲ್ ಮುಖಾಂತರ ಕಳ್ಸ್ಕೊಡ್ತೀವಿ.
ಓ ಓ ಬರೀ ಕರ್ನಾಟಕ ಅಂದ್ಕೊಂಡಿದ್ದೆ, ಸಾರಿ ರೈತ ಬಾಂಧವರೇ, ಇಡೀ ಆಲ್ ಇಂಡಿಯಾನೇ ಕಳಿಸ್ತೀವಂತ ಒಂದು ಮಾತನ್ನು ಹೇಳಿದ್ದಾರೆ.
ಎಸ್
ಭಾಳ ಖುಷಿ ವಿಚಾರ. ಯಾಕೆಂದರೆ ಎಲ್ಲೋ ಒಂದು ಕರ್ನಾಟಕದ ಕಲ್ಯಾಣ ಭಾಗದಲ್ಲಿರ್ತಕ್ಕಂಥ ನರ್ಸರಿ ಆಲ್ ಇಂಡಿಯಾಕ್ಕೆ ಹೋಗುತ್ತಂದರೆ ಭಾಳ ಹೆಮ್ಮೆಯ ವಿಚಾರ. ನಾವು ಹತ್ತಿರದಲ್ಲಿ ಐದು ಕಿಲೋಮೀಟರ್ದಲ್ಲಿದ್ದೀವಿ. ಇದು ಒಂದು ಖುಷಿ ವಿಚಾರ.
ಸರ್, ರೀಸೆಂಟ್ಲಿ ನಾನು ಹದಿನೈದು ಹದಿನೈದು ನೂರು kilometre Visakhapatnam Visakhapatnam Vijayawada ಕೂಡ ಕಳಿಸ್ಕೊಟ್ಟಿದ್ದೀನಿ ಟ್ರೈನ್ ಮುಖಾಂತರ.
Oh thank you thank you sir. ಸರ್ ಆಂಧ್ರ ಬೇರೆ ಬೇರೆ ಅದು ಟ್ರೈನ್ ಮುಖಾಂತರ ಆಂಧ್ರ ಬೇರೆ ಬೇರೆ ರಾಜ್ಯಕ್ಕೂ ಕಳಿಸ್ತಾ ಇದ್ದಾರೆ. ಅದು ಭಾಳ ಖುಷಿ ವಿಚಾರ, ನಮಗೆ ಭಾಳ ಖುಷಿ ಆಯಿತು.
ನಮಗೆ ಭಾಳ ಖುಷಿ. ನಮ್ಮ ಇರ್ಕಲ್ಗಡದ ಸಸಿಗಳು, ನಮ್ಮ ಇರ್ಕಲ್ಗಡದ ಚೆಂಡುವಿನ ಸಸಿಗಳು ದೇಶದ ತುಂಬ ಹರಡಲಿ, ಒಳ್ಳೆ ಇಳುವರಿ ಬರಲಿ, ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರೂ ಆರ್ಥಿಕ ಸ್ಥಿತಿ ಒಳ್ಳೇದಾಗಲಿ, ಚೆನ್ನಾಗಾಗಲಿ, ರೈತರ ಕೈ ತುಂಬ ದುಡ್ಡು ಸೇರಲಿ ಅನ್ನೋದು ನಮ್ಮ ದೇವರಲ್ಲಿ ಪ್ರಾರ್ಥ ಪ್ರಾರ್ಥನೆ.
Thank you sir, ಇದುವರೆಗೆ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದೀರಾ. ಸ್ನ ಸ್ನೇಹಿತರೆ, ನಾನು ಈ Kalyana Krushi YouTube channel, thank you sir, thank you. Kalyana Krushi YouTube channel ಮುಖಾಂತರ ಹೇಳೋದಿಷ್ಟೇ, ಸಾಕಷ್ಟು ಇದು ಸಾಕ ಭಾಳ ಕಡಿಮೆ ಅವಧಿಯಲ್ಲಿ ಬೆಳೀತಕ್ಕಂಥ ವೆರೈಟಿ ಇದು. ರೈತರಿಗೆ ಹೇಳೋದಿಷ್ಟೇ, ಸಾಕಷ್ಟು ಸರಿಯಾದ ಪೋಷಕಾಂಶಗಳನ್ನು ಕೊಟ್ಟರೆ ನೀಮ್ ಆಯಿಲು ಮತ್ತು ಸೂಪರ್ ಕಾನ್ಫಿಡರು, ಇಸಾಬೀನು, ಕವಾಚ ಇಂಥವನ್ನ ನಾರ್ಮಲ್ ಔಷಧಿಗಳನ್ನು ಕೊಟ್ಟರೆ ಮಾತ್ರ ದೌಡು ಆದಷ್ಟು ಬೇಗ ಬೆಳೀತದೆ. ಅದಕ್ಕೋಸ್ಕರ ಸಂಪೂರ್ಣವಾಗಿ ಚೆಂಡು ಹೂ ಬೆಳೆಗಳ ಬಗ್ಗೆ ಸಾಕಷ್ಟು ಇಲ್ಲೆಲ್ಲ ಇರ್ತಕ್ಕಂಥ ಚೆಂಡು ಹೂ ಬೆಳೆಗಳು ಇಲ್ಲೆಲ್ಲ ಸಸಿ ಹಾಕಿದ್ದಾರೆ. ಭಾಳ ಫುಲ್ಲು ಎಲ್ಲ ನರ್ಸರಿ ಕೂಡ ಚೆಂಡು ಹೂ ಬೆಳೆಗಳನ್ನು ಹಾಕಿದ್ದಾರೆ. ರೈತ ಬಾಂಧವರು ಇವರನ್ನು ಸಂಪರ್ಕ ಮಾಡಬೇಕಂತಂದೇಳಿ ನಾನು ಕೇಳ್ಕೊಳ್ತೀನಿ. ಇದುವರೆಗೂ ನಾವು ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಏನಾದರೂ ನಿಮಗೆ ಮಾಹಿತಿ ಬೇಕೆಂದರೆ ನಮ್ಮ ಕಾಮೆಂಟ್ ಮುಖಾಂತರ ತಿಳ್ಕೊಳ್ಬೋದು, ಇಲ್ಲ ಡಿಸ್ಕ್ರಿಪ್ಷನ್ಗಳು ಕೂಡ ಹಾಕಿರುತ್ತೇನೆ ಅಂತಂದೇಳಿ ನಮ್ಮ ರೈತ ಬಾಂಧವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಹಾಗೆಯೇ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ತಮ್ಮೆಲ್ಲ ರೈತ ಬಾಂಧವರಿಗೆ ನಮಸ್ತೆ.